ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಕೆಲಸನ ನಾನು ಅಕ್ಕ ಮಾಡ್ತಾಯಿದ್ದೀವಿ. ತಂಗಿ ಮೇಲ್ಗಡೆ ಕೆಲಸ ಇರುತ್ತಲ್ವ, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮತ್ತು ಬಟ್ಟೆ ತೊಳೆಯೋದು, ನೀರು ಇಟ್ಕೊಳ್ಳೋದು, ಈ ಕೆಲಸನ ಮಾಡ್ತಿದ್ರು. ಇವತ್ತು ಊಟಕ್ಕೆ ಬದನೆಕಾಯಿ ಪಲ್ಯ, ಬೇಳೆ ಸಾಂಬಾರು, ರೈಸು ಸಾಂಬಾರು ಮಾಡೋಣ ಅಂತೇಳಿ ಅನ್ಕೋತಾ ಇದ್ವಿ. ಹಾಗಾಗಿ ಅಕ್ಕ ಬದನೆಕಾಯಿನ ಹೆಚ್ಚಿ ಕೊಡ್ತಾ ಇದ್ದಾರೆ. ನಾನು ಪಲ್ಯ ಮತ್ತು ಸಾಂಬಾರನ್ನ ಫಸ್ಟ್ ಮಾಡಿಟ್ಬಿಟ್ರಾಯ್ತು, ಆಮೇಲೆ ರೈಸು ಮತ್ತು ರೊಟ್ಟಿ ಮಾಡಿದ್ರಾಯ್ತು ಅಂತೇಳಿ ಇವಾಗ ಗ್ಯಾಸನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೈಟಲ್ಲೇ ಒರೆಸಿಟ್ಟಿದ್ದೆ. ಇವಾಗ ಜಸ್ಟ್ ಹಂಗೆ ಮೇಲ್ಗಡೆ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಇವಾಗ ಬೇಳೆ ಎಲ್ಲನೂ ನೋಡಿಕೊಂಡು ಫಸ್ಟು ಕುಕ್ಕರ್ಗೆ ಬೇಳೆನ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಸಾಂಬಾರು ಮಾಡ್ತಿರೋದು ಇವತ್ತು. ನಾನು ಆಲ್ರೆಡಿ ಹೇಳಿದ್ದೀನಿ, ತೊಗರಿಬೇಳೆ ನಮ್ಮ ಹೊಲದಲ್ಲೇ ಬೆಳೆದಿರೋದು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾಗುತ್ತೋ ಅವಾಗ ಯೂಸ್ ಮಾಡ್ತೀವಿ. ಇವಾಗ ಒಂದು ಕುಕ್ಕರಲ್ಲಿ ಬೇಳೆನೇ ಹಾಕಿ ಇವಾಗ ಬೇಯಿಸೋಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ಉಪ್ಪು, ಅರಿಶಿನ ಇಷ್ಟು ಮಾತ್ರ ಹಾಕಿ ಫಸ್ಟು ಬೇಳೆನ ಬೇಯಿಸ್ಕೊಂಡು ಇಟ್ಕೋತೀನಿ. ಆಮೇಲೆ ನಾನು ಒಗ್ಗರಣೆನ ಕೊಡ್ತೀನಿ ಸಾಂಬಾರಿಗೆ. ಈ ಕಡೆ ಒಂದು ಸೈಡು ಬೇಳೆ ಕುದಿಯೋದಕ್ಕಿಟ್ಟು ಇನ್ನೊಂದು ಸೈಡು ಬದನೆಕಾಯಿ ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಆ ಕಡೆ ಬೇಳೆ ಬೇಯ್ತಾ ಇದೆ. ಇವಾಗ ಈ ಕಡೆ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಾನು ಸೋಮವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಅಕ್ಕ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಕಟ್ ಮಾಡ್ತಿದ್ರಲ್ವ ಬದನೆಕಾಯಿ, ಇದು ನಮ್ಮ ಹೊಲದಲ್ಲೇ ಬೆಳೆದಿರೋದು. ನಾನು ಇದು ಬದನೆಕಾಯಿ ಆಗಿ ಹಚ್ಚೋದನ್ನು ಆಲ್ರೆಡಿ ಲಾಗ್ ಮಾಡಿ ಹಾಕಿದ್ದೀನಿ. ಜಸ್ಟ್ ಒಂದು ಲೈನ್ ಮಾತ್ರ ಹೊಲದಲ್ಲಿ ಹಚ್ಚಿರೋದು, ಜಾಸ್ತಿ ಏನಿಲ್ಲ, ಮನೆಗಾಗುತ್ತೆ. ಮತ್ತು ಒಂದೊಂದು ಕೆಲವೊಂದು ಟೈಮು ಸ್ವಲ್ಪ ದಪ್ಪ ದಪ್ಪ ಈ ರೀತಿ ಬೆಳೆದ್ರೆ ಹೊಲದಲ್ಲಿ ಆಡುಮರಿ ಇದ್ದಾವಲ್ಲ ಅದಕ್ಕೂ ಆಗುತ್ತೆ ಅಂತೇಳಿ ಒಂದು ಲೈನ್ ಮಾತ್ರ ಹಚ್ಚಿರೋದು. ನೋಡಿ, ಇವಾಗ ಪಲ್ಯ ಮಾಡಿದೆ ನಾನು. ಸ್ವಲ್ಪ ಅಡುಗೆ ಕೆಲಸ ಬೇಗ ಮುಗಿಸ್ಕೊಂಡ್ರೆ ಮನೆ ಕೆಲಸನೂ ಸ್ವಲ್ಪ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಬದನೆಕಾಯಿ ಪಲ್ಯನೂ ಮಾಡಿ ಸಾಂಬಾರಿಗೆ ಒಗ್ಗರಣೆನೂ ಕೊಟ್ಟಿದ್ದೀನಿ. ನೋಡಿ, ಇವಾಗ ಸಾಂಬಾರನ್ನು ಕುದೀತಾ ಇದೆ, ಬೇಳೆ ಸಾಂಬಾರು. ಇವಾಗ ಪಲ್ಯನೂ ಆಗಿದೆ ಮತ್ತು ಸಾಂಬಾರು ಆಗಿದೆ ಅಲ್ವಾ, ಇನ್ನೇನು ರೊಟ್ಟಿ ಮಾಡೋಕ್ಕಿಟ್ರಾಯ್ತು ಅಂತೇಳಿ ಇವಾಗ ನಾನು ರೊಟ್ಟಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ನೋಡಿ, ಇಷ್ಟು ರೊಟ್ಟಿ ಮಾಡಿದ ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಕೆಲವೊಬ್ಬರು ರೊಟ್ಟೆನ ಕೈಲೇ ಬಡಿತಾರೆ, ಕೆಲವೊಬ್ಬರು ಈ ರೀತಿ ಲಟ್ಕಣ್ಗೆಲಿ ಲಟ್ಟಿಸ್ತಾರೆ. ನಾನು ಜಾಸ್ತಿ ಬಡಿಯೋದಕ್ಕೆ ಹೋಗೋದಿಲ್ಲ, ಈ ರೀತಿಯೇ ಲಟ್ಸೋದು. ನೋಡಿ, ಇವಾಗ ರೊಟ್ಟೆನೂ ಮಾಡಿದ್ದಾಯಿತು. ನೋಡಿ, ಇವತ್ತು ಇಷ್ಟು ರೊಟ್ಟೆನೂ ಮಾಡಿದ್ದೀನಿ. ನಾನು ಮುಂಚೆನೇ ಹೇಳಿದ್ನಲ್ವ, ಇದು ಸೋಮವಾರದ vlog ಅಂತೇಳಿ. ಸೋಮವಾರ ಆದರೆ ಹೊಲದಲ್ಲಿ ಗಳೆವೇನು ಕಟ್ಟೋದಿಲ್ಲ, ಹಾಗಾಗಿ ಬುತ್ತಿ ಮಾಡೋ ಕೆಲಸನೂ ಇವತ್ತೇನಿಲ್ಲ, ಊಟ ಮಾಡೋದಷ್ಟೇ. ಮಧ್ಯಾಹ್ನನೂ ಮಾಮರು ಮನೆಗೇನೆ ಊಟಕ್ಕೆ ಬರ್ತಾರೆ, ಹಾಗಾಗಿ ಇವತ್ತು ಸ್ವಲ್ಪನೇ ಮಾಡಿರೋದು ರೊಟ್ಟಿನ.
ಮತ್ತು ನಾನು ಅಡುಗೆ ಕೆಲಸನ ಮುಗಿಸೋಷ್ಟರಲ್ಲಿ ತಂಗಿ ಪಾತ್ರೆ ಎಲ್ಲನೂ ತೊಳೆದಿಟ್ಟಿದ್ರು. ಹಾಗಾಗಿ ಪಾತ್ರೆನ ಜೋಡಿಸಿದ್ರಾಯ್ತು ಅಂತೇಳಿ ಇವಾಗ ಜೋಡಿಸ್ತಾ ಇದ್ದೀನಿ. ಇನ್ನು ರೈಸ್ ಮಾಡಬೇಕು. ರೊಟ್ಟಿ ಪಲ್ಯ ಮತ್ತು ಸಾಂಬಾರು ಆಯ್ತಲ್ವ, ಕುಕ್ಕರ್ಗೆ ಮತ್ತು ಇನ್ನೊಂದು ಕುಕ್ಕರ್ಗೆ ರೈಸ್ ಮಾಡಿದ್ರಾಯ್ತು ಅಂತೇಳಿ ನೋಡ್ತಾ ಇದ್ದೀನಿ. ರೈಸನ್ನು ಕೇಳಿಬಿಟ್ಟು ಮಾಡ್ತೀನಿ. ಕೆಲವೊಂದು ಟೈಮ್ ರೊಟ್ಟಿ ಮಾತ್ರ ಊಟ ಮಾಡಿ ಹಾಗೆ ಹೋಗ್ಬಿಡ್ತಾರೆ. ಹಾಗಾಗಿ ಮಧ್ಯಾಹ್ನ ಮಾಡಿದ್ರಾಯ್ತು ಅಂತ ಅನ್ಕೋತಾ ಇದ್ದೆ. ಕೇಳ್ತೀನಿ ರೈಸ್ ಊಟ ಮಾಡ್ತೀನಿ ಅಂದರೆ ಸ್ವಲ್ಪನೇ ರೈಸ್ ಮಾಡ್ತೀನಿ, ರೊಟ್ಟಿ ಇದ್ದಾವಲ್ಲ. ಹಾಗಾಗಿ ಇವಾಗ ಮನೆ ಕೆಲಸ ಎಲ್ಲನೂ ಬೇಗ ಬೇಗ ಮುಗಿಸ್ಕೊಂಡು ಅಂಗಡಿಗೆ ಹೋಗಬೇಕು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತಾ ಬಂತು. ಇವಾಗ ಫ್ರೆಶ್ ಅಪ್ ಆಗಿ ಪೂಜೆನ ಮಾಡಿ ಊಟ ಮಾಡಿ ಅಂಗಡಿಗೆ ಹೋಗಬೇಕು. ಇನ್ನೇನು ತಂಗಿ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ಬಟ್ಟೆ ತೊಳೆದಾದ್ಮೇಲೆ ಮತ್ತೆ ಅಂಗಡಿಗೆ ಹೋಗಬೇಕು. ಕಿಶೋರ್ಗೆ ಬೆಳಗ್ಗೆ ಊಟಕ್ಕೆ ರೊಟ್ಟಿ ರೈಸು ಈ ರೀತಿ ಇದ್ದರೆ ಅವನು ಊಟ ಮಾಡೋದಿಲ್ಲ. ಏನಾದರೂ ಟಿಫನ್ ಇದ್ದರೆ ಅವನು ಊಟ ಮಾಡ್ತಾನೆ. ಹಾಗಾಗಿ ಫೋನ್ ಮಾಡಿದ್ದ, ಅಕ್ಕ ಊಟಕ್ಕೆ ಏನು ಮಾಡಿದ್ದೀರಿ ಅಂತೇಳಿ. ನಾನು ರೊಟ್ಟಿ ಪಲ್ಯ ಮಾಡಿದ್ದೀನಿ ಅಂತಂದರೆ ನಮ್ಮ ಮಮ್ಮಿನೂ ಅದನ್ನೇ ಮಾಡಿದ್ದಾಳೆ, ಹಾಗಾಗಿ ನಾನು ಇವತ್ತು ಊಟ ಮಾಡೋದಿಲ್ಲ ಅಂತಿದ್ದ. ಮನೆಗಾದರೂ ಬಾಪ ನೋಡೋಣ, ಬೇರೆ ಏನಾದರೂ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಬರ್ತೀನಿ ಅಂತೇಳಿ ಇವಾಗ ಬಂದಿದ್ದಾನೆ ನೋಡಿ. ಕೇಳ್ತೀನಿ ಏನು ಮಾಡಿಕೊಡು ಅಂತಾನೆ, ಅವ್ನು ಪೂರ್ತಕನೇ ಸ್ವಲ್ಪ ಮಾಡಿ ಕೊಡ್ತೀನಿ. ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ಬಂದಿದ್ದಾನೆ ಇವಾಗ. ಅವನೇನು ಹೇಳ್ತಾನೋ ಅದನ್ನು ಮಾಡಿಕೊಡ್ತೀನಿ. ಅವ್ನಿಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾಡ್ತೀನಿ, ಎಕ್ಸ್ಟ್ರಾ ಏನು ಮಾಡೋದಿಲ್ಲ. ಮತ್ತು ರೊಟ್ಟಿ ಪಲ್ಯ ಇದೆಯಲ್ವ, ಹಾಗಾಗಿ ಕೂತಿದ್ದಾನೆ ಇಲ್ಲೇ ಚೇರ್ಗೇನೆ. ಅವನು ಹೋಗ್ಬೇಕಾದ್ರೆ ಉಪ್ಪಿಟ್ಟು ಮಾಡಿಕೊಡು ಅಂತ ಅಂದ. ಹಾಗಾಗಿ ಸ್ವಲ್ಪನೇ ಉಪ್ಪಿಟ್ಟು ಮಾಡಿಕೊಟ್ಟೆ. ಊಟ ಮಾಡಿ ನೆಕ್ಸ್ಟು ಅವನು ಸ್ಕೂಲ್ಗೆ ಹೋದ. ನೋಡಿ ಇವಾಗ ಸ್ವಲ್ಪ ಇವತ್ತು ಬಿಸಿಲು ಬಿದ್ದಿತ್ತು, ಹಾಗಾಗಿ ಖಾರ ಕುಟ್ಸೋದಕ್ಕೆ ಅಂತೇಳಿ ಮೆಣ್ಸಿನ್ಕಾಯಿನ ಹೊರಗಡೆ ಹಾಕಿದ್ದೀನಿ. ಇವಾಗ ನೋಡಿ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಪೂಜೆನೂ ಮುಗಿಸಿದ್ದಾಯಿತು. ನಾವು ಪೂಜೆ ಮಾಡಬೇಕಾದ್ರೆ ದೀಪಕ್ಕೆ ಎಣ್ಣೆ ಹಾಕ್ತೀವಲ್ವ, ಅದನ್ನು ನೋಡಿಬಿಟ್ಟು ಹರ್ಷ ದೀಪಕ್ಕೆ ಎಣ್ಣೆ ಹಾಕೋದಕ್ಕೋಗಿ ಯಾವಾಗಲೂ ನೋಡಿ ಎಕ್ಸ್ಟ್ರಾನೇ ಹಾಕ್ಬಿಡ್ತಾನೆ. ಹಾಗಾಗಿ ಎನಿ ಟೈಮ್ ಜಗಲಿ ಮೇಲೆ ಎಣ್ಣೆನೇ ಸೋರ್ಬಿಟ್ಟಿರುತ್ತೆ. ಮೇಲ್ಗಡೆ ಇಟ್ಟರು ಬಿಡೋದಿಲ್ಲ, ಚೇರ್ ಹಾಕ್ಕೊಂಡು ಎಣ್ಣೆ ಡಬ್ಬ ತೊಗೊಂಡು ದೀಪಕ್ಕೆ ಹಾಕ್ತಿರ್ತಾನೆ. ನೋಡಿ ಮನೆ ಎಲ್ಲ ಕ್ಲೀನ್ ಮಾಡಿ ಇನ್ನೇನು ಅಂಗಡಿಗೆ ಹೋದ್ರಾಯ್ತು ಅನ್ನೋ ಅಷ್ಟರಲ್ಲಿ ಮನೆ ತುಂಬ ಒಂದು ಚಾಪೀಸ್ ತೊಗೊಂಡು ನೋಡಿ ಈ ರೀತಿ ಗೀಚ್ಬಿಟ್ಟಿದ್ದಾನೆ ಮನೆ ತುಂಬ. ನಾನು ಹರ್ಷಗೆ ಬೈತಾ ಇದ್ದೆ ಈ ರೀತಿನ ಮಾಡೋದು ಅಂತೇಳಿ. ಆವಾಗ ಮಾಮರು ಮಕ್ಕಳು ಮಾಡದೆ ಏನು ದೊಡ್ಡವ್ರು ಮಾಡೋಕ್ಕಾಗುತ್ತಾ ಅಂತೇಳಿ ಹೇಳ್ತಾಯಿದ್ರು. ನೋಡಿ ಇವಾಗ ಇನ್ನೇನು ಕೆಲಸ ಇಲ್ಲ, ಊಟ ಮಾಡಿಕೊಂಡು ನೆಕ್ಸ್ಟು ಅಂಗಡಿಗೆ ಹೋಗೋದು. ನೋಡಿ ಊಟಕ್ಕೆ ರೊಟ್ಟಿ, ಬದನೆಕಾಯಿ ಪಲ್ಯ, ರೈಸು ಮತ್ತು ಬೇಳೆ ಸಾಂಬಾರು, ಸ್ವಲ್ಪ ಟೊಮೊಟೊ ಕಾಯಿ ಚಟ್ನಿನ ಮಾಡಿದ್ದೆ. ಇವಾಗ ಊಟ ಮಾಡಿಕೊಂಡು ಅಂಗಡಿಗೆ ಹೋಗಬೇಕು. ಎಲ್ರದ್ದು ಆಲ್ಮೋಸ್ಟ್ ಊಟ ಆಯಿತು, ಲಾಸ್ಟ್ ನಂದೇ. ಯಾಕಂದರೆ ಇವತ್ತು ಪೂಜೆ ಮಾಡಿದ್ನಲ್ವ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು.
ಅಂಗಡಿಗೆ ಬಂದಮೇಲೆ ಹರ್ಷ್ ಗಗನ್ಗೆ ಸ್ವಲ್ಪ ಇವಾಗ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗಿದೆಯಲ್ವ, ಹಾಗಾಗಿ ಈ ರೀತಿ ಹಲ್ಲು ಪಟ್ಟಿನ ಕಟ್ಟಿಸ್ಬೇಕಂತೆ ಕೊರಳಲ್ಲಿ. ಹಾಗಾಗಿ ತರಿಸಿದ್ದೆ ಕಿಶೋರನ ಕೈಲೇ. ಇದ್ರ ಮೇಲೆ ನೋಡಿ ರೇಟು 30 ರುಪೀಸ್ ಇದೆ. ಮೆಡಿಕಲಲ್ಲಿ ತರಿಸಿದ್ದು, ಅವರು 15 ರುಪೀಸ್ಗೆಲ್ಲ ಕೊಟ್ಟರು ಇದನ್ನು. ಇದು ಅಂದರೆ ಮಕ್ಕಳಿಗೆ ಸ್ವಲ್ಪ ಹಲ್ಲು ಬರುವಾಗ ಸ್ವಲ್ಪ ಹುಷಾರು ತಪ್ಪೋದು, ಮೋಷನ್ ಮಾಡೋದು ಈ ರೀತಿ ಮಾಡ್ತಿರ್ತಾರಲ್ವ, ಈ ರೀತಿ ಹಲ್ಪಟ್ಟಿನ ಕಟ್ಟಿಸಿದರೆ ಕಡಿಮೆ ಆಗುತ್ತೆ ಅಂತೇಳಿ ಇಲ್ಲೇ ನಮ್ಮ ಮನೆ ಪಕ್ಕದವರು ಹೇಳಿದರು. ಹಾಗಾಗಿ ಕಿಶೋರ್ನ ಕೈಲೇ ತರಿಸಿದ್ದೀನಿ, ಕಟ್ಟಿಸಿದ್ರಾಯ್ತು ಅಂತೇಳಿ. ನೋಡಿ ಈ ರೀತಿ ಇದೆ. ಅದನ್ನು ಯಾವ ರೀತಿ ಕಟ್ಟಬೇಕು ಏನು ಅಂತೇಳಿ ಕೆಳಗಡೆ ಚೀಟಿ ಇದೆಯಲ್ವ, ಅದರಲ್ಲಿ ಮೆನ್ಷನ್ ಮಾಡಿದರು. ನೋಡಿ ಈ ರೀತಿ ಇದೆ. ಕಿಶೋರ ಸ್ಕೂಲ್ ಮುಗಿಸ್ಕೊಂಡು ಬಂದ್ನಲ್ವ, ಆವಾಗ ಕಟ್ಟಿದ್ರಾಯ್ತು ಅಂತೇಳಿ ಸಾಯಂಕಾಲ ಟೈಮಲ್ಲಿ ಕಟ್ತಿದ್ದೀವಿ. ನೋಡಿ ಇವಾಗ ಅದನ್ನು ಆ ಥ್ರೆಡ್ ಇದೆಯಲ್ವ, ಅದನ್ನು ಕೊರಳಲ್ಲಿ ಈ ರೀತಿ ಕಟ್ಟಬೇಕಂತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಹುಷಾರು ತಪ್ಪೋದು, ಆಮೇಲೆ ಅಲ್ಲಿ ಬರಬೇಕಾದ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲೇ ಓಣಿಯವರು ಹೇಳಿದರು, ಹಾಗಾಗಿ ಈ ರೀತಿ ಕಟ್ಟಿಸ್ತಾ ಇದ್ದೀವಿ. ನೋಡಿ ಇವಾಗ ಆಲ್ರೆಡಿ ಅವನಿಗೆ ಕೆಳಗಡೆ 3 ಹಲ್ಲು ಬಂದಿದೆ, ಮೇಲ್ಗಡೆ ಏನೂ ಬಂದಿಲ್ಲ. ಮೇಲ್ಗಡೆ ಹಲ್ಲು ಬಂದರೆ ಸೋದ್ರ ಮಾವನವರು ಮುಖ ನೋಡಬಾರ್ದು, ಬೆಳ್ಳಿ ಬಟ್ಲು ಕೊಡಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಗಗನಿಗೂ ಮೇಲೆ ಹಲ್ಲು ಬಂದಿಲ್ಲ, ಮತ್ತು ಹರ್ಷಗೂ ಅಷ್ಟೇ ಮೇಲ್ಗಡೆ ಹಲ್ಲು ಬಂದಿಲ್ಲ. ಫಸ್ಟ್ ಅವರಿಬ್ರಿಗೂ ಬಂದಿರೋದು ತೆಳಗಡೆ ಅಲ್ಲೇ. ನಮ್ಮ ಮನೆಯಲ್ಲಿ ಕೃಷ್ಣ ಇದ್ದಾನಲ್ವ, ಅವನಿಗೆ ಬಂದಿತ್ತು ಮೇಲ್ಗಡೆ ಹಲ್ಲು. ಅಮ್ಮ ಅವರಿಗೆ ಬೆಳ್ಳಿ ಬಟ್ಲ ಕೊಡಿಸಿದ್ರು. ಅದನ್ನು ಯಾವಾಗಾದರೂ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ನಿಮಗೆ ಅದು ಯಾವ ರೀತಿ ಇದೆ ಅಂತೇಳಿ. ಮತ್ತು ಇದಾದ ನಂತರ ನೋಡಿ ಗಗನ್ ಮತ್ತು ಹರ್ಷ ಇಬ್ಬರು ಮಲ್ಕೊಂಡಿದ್ರು. ಹಾಗಾಗಿ ಒಂದು ಬ್ಲೌಸ್ಗೆ ಉಕ್ಸನ್ನು ಮಾಡ್ತಾಯಿದ್ದೀನಿ. ಈ ಬ್ಲೌಸ್ ಬಂದುಬಿಟ್ಟು ತುಂಬ ದಿನವೇ ಆಗೋಯ್ತು ಕಸ್ಟಮರ್ ಕೊಟ್ಟೋಗಿ, ಹಳ್ಳಿ ಕಸ್ಟಮರ್ ಕೊಟ್ಟೋಗಿರೋದು. ಅವರು ಬೆಂಗಳೂರಿಗೆ ದುಡಿಯೋದಕ್ಕೆ ಅಂತೇಳಿ ಹೋಗ್ತಾರೆ, ಹೋಗ್ಬೇಕಾದ್ರೇ ಕೊಟ್ಟೋಗಿದ್ದು. ಇವಾಗ ಮೊಹರಂ ಹಬ್ಬ ಬಂತಲ್ವ, ಹಬ್ಬ ಮಾಡೋದಕ್ಕೆ ಅಂತೇಳಿ ಊರಿಗೆ ಬಂದಿದ್ದಾರೆ. ಇವಾಗ ಬಂದರು ಅವರು, ಹಾಗಾಗಿ ಕೇಳೋದ್ರು ಅಂತೇಳಿ ಇವತ್ತು ಸ್ಟಿಚ್ ಮಾಡಿದರು. ಈಗ ಹುಕ್ಸನ್ನು ಹಾಕಿ ರೆಡಿ ಮಾಡು ಕೊಡೋದು. ಏನು ಡಿಸೈನ್ ಏನೂ ಇಟ್ಟಿಲ್ಲ, ಹಾಗಾಗಿ ನಿಮಗೇನು ತೋರಿಸ್ತಾ ಇಲ್ಲ. ಸಿಂಪಲ್ಲಾಗಿ ಹಿಂದೆ ರೌಂಡ್ ನೆಕ್ಕನ್ನು ತೆಗೆದು ಒಂದು ಲೇಸನ್ನು ಇಟ್ಟಿದ್ದಾರೆ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.